ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಕದಕ್ಕೆ ಅವರ ನಾಯಕರನ್ನು ನಮ್ಮ ಪಕ್ಷದ ನಾಯಕರನ್ನ ಹೆಸರನ್ನು ಬಂದಾಗ ಬಳಕೆ ಮಾಡಿಕೊಳ್ಳಿಕ್ಕೆ ಅದು ಹೋರಾಟ ಅದಾದ ಮೇಲೆ ಇವರು ಹೆಣ್ಣು ಮಗಳ ಮೇಲೆ ಈ ರೀತಿ ಇನ್ನೊಬ್ಬ ಪ್ರಾಸ್ಟ್ಯೂಟ್ ಅಂತ ಸುಮಾರು ಹನ್ನೆರಡು ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ ನೀವೆಲ್ಲ ಸೇರಿ ಹಾಕಂಗಿದ್ರೆ ನೀವು ಹಾಕಿ ಎಲ್ಲ ನಿಮಗೆ ದಾಖಲೆ ಇಲ್ಲ ಅಂದರೆ ದಾಖಲೆ ನಾನೇ ಕೊಡ್ತೀನಿ ಕಲೆಕ್ಟೆಡ್ ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಂತ ಕರೆದಿ ತೋರಿಸ್ತಾ ಇದ್ದೀರಾ ತೋರಿಸ್ತಾ ಇದ್ರಿ ಹಾ ಅದನ್ನ ಫಸ್ಟ್ ನೀವು ಯಾಕೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಮಿತ್ ಶಾ ಅವ್ರು ಮಾತಾಡೋದಂತ ಮಾತು ಅದನ್ನ ರಕ್ಷಣೆಗೆ ಆ ವಿಚಾರದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ರು ಅದಕ್ಕೆ ಈ ಹೆಣ್ಮಗಳನ್ನ ಈ ರೀತಿ ಕರೆದಿದ್ದಾರೆ ಇದು ಚಿಕ್ಕಮಂಗ್ಳೂರ್ ಸಂಸ್ಕೃತಿನ ಭಾರತದ ಸಂಸ್ಕೃತಿನ ಬಿಜೆಪಿ ಸಂಸ್ಕೃತಿಯ ಆಮೇಲೆ ನಾನು ನಾನು ಅಷ್ಟೊತ್ತಿಗೆ ನಾನು ಬೇರೆ ಕಡೆ ಇದ್ದೆ ಅಸೆಂಬ್ಲಿಯಲ್ಲಿದ್ದೆ ನನಗೆ ನಿನ್ನೆ ಅಲ್ಲೇ ಕೌನ್ಸಿಲ್ ನನಗೆ ಹನ್ನೆರಡು ಕ್ವಶನ್ಸ್ ಇತ್ತು ಅದು ಮುಗಿಸ್ಕೊಟ್ಟು ನಾನು ಬೇರೆ ಕಡೆ ಹೋಗಿದ್ದೆ ನಾನು ಅಸೆಂಬ್ಲಿಗೆ ಹೋಗಿದ್ದೆ ಆಗ ಈ ಘಟನೆ ನಡೆದಿದೆ ಕ್ರಮ ನೋ ನೋ ಸಭಾಪತಿ ಅವ್ರದ್ದು ನನ್ನ ಅವರ ವಿಚಾರ ನನಗೆ ಸರಿ ಇಲ್ಲ ಅವರು ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು ಏನು ಆಯಿತು ಅಂತ ಹೇಳಿ ಪರಿಶೀಲನೆ ಮಾಡಬೇಕಾಯ್ತು ತಪ್ಪು ಲಕ್ಷ್ಮಿ ಅವ್ರ ತಪ್ಪಿದ್ರೆ ಲಕ್ಷ್ಮಿ ತಪ್ಪು ಅಂತ ಹೇಳಬೇಕಾಯ್ತು ಅವ್ರು ತಪ್ಪಿದ್ರು ಅವ್ರು ತಪ್ಪು ಅಂತ ಏಕಾಏಕಿ ಅವ್ರಿಬ್ರತ ಇದನ್ನ ತಗೋಬಿಟ್ಟು ಅವ್ರು ಹಿಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು ಅಂತ ಸೆಂಡ್ ಟೈಮ್ ಮಾಡಿದ್ದು ಅವ್ರಿಗೂ ಯಾಕೆಂದ್ರೆ ಅಷ್ಟು ಹಿರಿಯ ಇದರದು ಅವ್ರು ಯಾವುದೇ ಪಕ್ಷದವ್ರು ಇರ್ಬೋದು ಬಟ್ ಈಸ್ ಎ ನಾನ್ ಮೆಂಬರ್ ನಾನ್ ಪೊಲಿಟಿಕಲ್ ಮೆಂಬರ್ ಎಲ್ಲರನ್ನ ರಕ್ಷಣೆ ಮಾಡಬೇಕಾದ್ರು ಅವರ ಡ್ಯೂಟಿ ಅದು ಕೂಡ ಸರಿ ಇಲ್ಲ ಐ ಹ್ಯಾವ್ ಗ್ರೇಟ್ ರೆಸ್ಪೆಕ್ಟ್ ಫಾರ್ ಹಿಮ್ ಗೊತ್ತಿಲ್ಲ ಪೊಲೀಸ್ ಅವರು ಏನ್ ಮಾಡಿದ್ರು ಅಲ್ಲ ರೀ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ನಾನು ಅದ ಯಾವ್ದೋ ಕ್ಲಿಪ್ಪಿಂಗ್ ಟಿವಿಲಿ ನೀವ್ ಯಾರೋ ತೋರಿಸ್ತಾ ಇದ್ರಿ ಹೋಗಿ ಏನೋ ಹಿರಿಯರನ್ನ ಭೇಟಿ ಮಾಡಕ್ಕೆ ಒಂದು ಅವಕಾಶ ಅಂದ್ರೆ ಅಲ್ಲಿ ಹೋಗಿ ಇದ್ರಲ್ಲಿ ಖಾನಾಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಬಿಜೆಪಿ ಮೀಟಿಂಗ್ ಮಾಡದ್ರ ಒಬ್ಬ ಆರೋಪಿನ ಹಂಗಾರೆ ಮೀಟಿಂಗ್ ಮಾಡಕ್ ಬಿಟ್ಟಿದ್ದು ಏನು ಉಗ್ರ ಯಾರಿಗೂ ಅಷ್ಟು ಸೌಜ್ಯದಿಂದ ನಡ್ಕೊಳ್ಳಿಲ್ಲ ಅಷ್ಟು ನಡ್ಕೊಂಡಿದ್ದಾರೆ ಪೊಲೀಸ್ ಅವರು ಪೊಲೀಸ್ ಅವ್ರು ನಡ್ತೇನೂ ಸರಿ ಇಲ್ಲ ಈ ಕಾರಣ ಹೆಂಗ ಅವ್ರಲ್ಲಿ ಬಿಟ್ರು ಪೊಲೀಸ್ ಅವರು ನಾಟ್ ಇಂಟರ್ಫಿಯರಿಂಗ್ ವಿತ್ ಎನಿಥಿಂಗ್ ನಾವ್ ಯಾವ್ದಕ್ಕೂ ಇಂಟರ್ಫಿಯರ್ ಆಗ್ತಾ ಇಲ್ಲ ನೋಡ್ರಿ ಫ್ಯಾಮಿಲಿ ಮೆಂಬರು ಯಾರು ಹೋಗಿ ಭೇಟಿ ಮಾಡುವ ಇರೋತ್ ಯಾರು ಒಬ್ರು ಇಬ್ಬರೊ ಭೇಟಿ ಮಾಡ್ರು ಒಳಗಡೆ ಮೀಟಿಂಗ್ ಮಾಡ್ತಾ ಇದಾರೆ ನೀವು ಕಣ್ಣಲ್ಲಿ ನೋಡಿಲ್ವಾ ನೀವು ಹ ಮೀಟಿಂಗ್ ಮಾಡ್ತಾ ಇದಾರೆ ಅವ್ರನ್ನ ಬಂಧಿಸ್ತಾ ಇದಾರೆ ಏನ್ ಇದಾರೆ ಅವ್ರನ್ನ ಸದ್ಯ ಪುಣ್ಯ ಆ ಲಕ್ಷ್ಮೀ ಹೆಬ್ಬಾಳಕ್ಕರ್ ಕ್ಷೇತ್ರದಲ್ಲಿ ಇರೋದು ಕಾರ್ಯಕರ್ತರಿಗೆ ಗೊತ್ತಾಗಿ ಕೊಲೆಗೆ ಸ್ವಾಭಾವಿಕ ಎಲ್ಲರಿಗೂ ಕೂಡ ಆ ತಾಯಿಗೆ ಹೆಣ್ಮಗಳಿಗೆ ಅವರ ಪ್ರತಿನಿಧಿಗೆ ಅವಮಾನ ಆದಾಗ ಈ ತರ ಮಾಡಿದಾಗ ಎಲ್ಲರೂ ಕೂಡ ಈಗ ಇವ್ರು ಯಾಕೆ ಪ್ರತಿಭಟನೆ ಮಾಡಕ್ ಬರ್ತಾ ಇದಾರೆ ಬಿಜೆಪಿಯವರೆಲ್ಲ ಅವ್ರ ಲೀಡ್ರಿಗೆ ಏನೋ ಆಯಿತು ಈ ಕೊಳಕ್ ಬಾಯಿಗೆ ಏನೋ ಒಂದು ಆಯಿತು ಅಂತ ಅವ್ರು ಮಾತಾಡ್ತಾ ಇದ್ದಾರೆ ಈ ಕೊಳಗ್ಬಾಯಿ ಹೊಸ ಅಲ್ಲ ಸಿದ್ದರಾಮಯ್ಯನವರು ಸಿದ್ದರಾಮುಲ್ಲಾ ಖಾನ್ ಬೇರೆ ಬೇರೆಯವ್ರಿಗೆಲ್ಲ ಬೇರೆ ಬೇರೆ ಪದಗಳೆಲ್ಲ ಬೆಳೆಸಿದ್ದಂಥದ್ದೆಲ್ಲ ಕೂಡ ಇದೆ ಇದು ನಾನು ಅದು ಚಿಕ್ಕಮಂಗ್ಳೂರವರು ಇಂಥ ಸಂಸ್ಕೃತಿ ನಾನು ಹೊಸ ಒಬ್ಬನೇ ಇಂಥ ಅರಕಲ ಬಾಯಿ